ನೋಡು ಗೀತಾ, ಬಂಗಾರದಂಥ ಜೀವನ ಸಿಕ್ಕದೆ, ಮುಂದೆನೂ ಚೆನ್ನಾಗಿರ್ತೀಯ ಆಯಿತಾ? ಈ ಅವಕಾಶನ ಕಳ್ಕೊಂಬೇಡ. ಹೆಂಗಾದ್ರೂ ಮಾಡಿ ಈ ಅವಕಾಶನ ಉಳಿಸ್ಕೊಬೇಕು ನಾನು. ಮತ್ತೆ ಇನ್ನೊಂದು ಮದುವೆ ಅದು ಇದಂದರೆ ಎಂಥವ್ರು ಸಿಗ್ತಾರೋ ಏನೋ. ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ನೋ ಇಂಥ ಮನೆ ಸಿಕ್ಕೈತೆ. ದೇವ್ರಂತ ಮಾವನು, ಸ್ವಂತ ಅಕ್ಕನಕ್ಕಿಂತ ಹೆಚ್ಚಾಗಿ ನೋಡ್ಕೊಳೋ ಸಾವಿತ್ರಕ್ಕನು, ನನ್ನ ಮಕ್ಕಳಂಗೆ ರಾಮು, ಚೈತನ್ಯ, ಸ್ನೇಹ, ಆದಿಶಂಕರ್ನು, ಇವ್ರನ್ನೆಲ್ಲ ಬಿಟ್ಕೊಡಕ್ಕೆ ನಾನು ರೆಡಿ ಇಲ್ಲ.
ಗೀತಾ.
ಬಂದ ಮಿಂಡ್ರು ನನ್ನ ಮಗನು. ಎಲ್ಲಿ ಹೋಗಿದ್ದೆ? ಬೆಳಗ್ಗೆ ಹೋಗಿದ್ದು ಇವಾಗ ಬರ್ತಾ ಇದೆಯಲ್ಲ? ಅಯ್ಯ, ನಾನೇನೋ ನಿಮ್ಮ ಜೊತೆ ಖುಷಿಯಾಗಿರೋಣ ಅಂತ ನಾನು ಅನ್ಕೊಂಡ್ರೆ ನೀವೇನಪ್ಪ ಹಿಂಗೆ ಬಿಟ್ಬಿಟ್ಟು ಹೊಟ್ಟೋತೀರಾ?
ಏ ಹಂಗೇನಿಲ್ಲ, ಸುಮ್ಮನೆ ತೋಟದ ಹತ್ರನೇ ಕೆಲಸ ಮಾಡ್ಕೊಂಡಿದ್ದೆ, ನಿದ್ದೆ ಬಂತು, ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ನೆ. ಹ್ಞೂ, ಎದ್ದಿದ ತಕ್ಷಣ ನಿಂಗೆ ಜ್ಞಾಪಕ ಬಂದ ಓಡ್ ಬಂದ್ಬಿಟ್ಟೆ.
<laughs> ಎಷ್ಟು ಪ್ರೀತಿ ನೋಡು ನನ್ನ ಮೇಲೆ ನಿಮಗೆ.
ಇನ್ನೇನು, ನೀನೇನು ಪ್ರಪಂಚ ಅಲ್ಲ?
ಅದೇ ಅದೇ, ನಾನೇ ನಿಮ್ಮ ಪ್ರಪಂಚ.
ಇನ್ನೇನು ಗೀತಾ?
ಇನ್ನೇನಿಲ್ಲ, ಅತ್ತೆ ಎಲ್ಲ ಪೇಟೆಗೆ ಹೋಗಿದ್ರಲ್ಲ.
ಹೌದೇನೋ? ಯಾವಾಗ ಹೋಗಿದ್ರು?
ಸರಸ್ವತಕ್ಕನು ಅತ್ತೆ ಎಲ್ಲ ಪೇಟೆಗೆ ಹೋಗಿದ್ರು. ಹ್ಞೂ, ಅತ್ತೇನು ಗೊತ್ತಾಗೇ ಇಲ್ಲಂತೆ ಪಾಪ, ಸರಿಗೆ ತಕಂದಿರ ಬಂದ್ಬಿಟ್ಟವ್ರೆ.
ಅವ್ರಿಗೇನು ತಿಳಿಯಲ್ಲ ಮಾಡಲ್ಲ, ಯಾವತ್ತೂ ಹೋಗಿಲ್ಲ ಏನಿಲ್ಲ, ಇನ್ನೇನು ತಗೊಂಬರ್ತಾರೆ? ಹಾಂ.
ಅದೇ ಅದೇ.
ನೀನು ನನ್ನ ಕೈ ಇಟ್ಕೊಂಡ್ರೆ ಹ್ಞೂ ಸ್ವರ್ಗನೇ ಕಣ್ಣು ಮುಂದೆ ಬಂದಂಗೆ ಆತೈತೆ ಗೀತಾ.
ಹೌದಾ? ಮತ್ತೆ ಇನ್ನೇನು?
ಏನಾಯ್ತು ಗೀತಾ, ನೀನು ಹೇಳ್ಬೇಕು ನಂಗೆ ಕೇಳಬೇಕು.
ಎಷ್ಟು ಒಳ್ಳೆಯವ್ರು ನೀವು.
ಅದೇ ಅದೇ, ಎಲ್ಲರೂ ಹಂಗೆ ಅಂತಾರೆ, ದೊಡ್ಡವನು ಎಷ್ಟು ಒಳ್ಳೆಯವನು ಅಂತ.
ಯಾರ್ಯಾರಂದ್ರು?
ಹೌದಾ? ಅದು ಯಾವ ಕಿತ್ತೋದವನ ಮಿಂಡ್ರು ಕೂಡ್ತಾನೆ ಹೇಳ್ದವನು, ಅವನಂತ 14 ಮಿಂಡ್ರು ಕೂಡ್ತಾನೆ, ನೀನು ಒಳ್ಳೆಯವನು ಅಂತ ಹೇಳ್ದನು. ಏಯ್ ಗೀತಾ, ನಾಲ್ಕೆ ಮೇಲೆ ಇರ್ತಾ ಇಡ್ಲಿ, ಏನು ಹಂಗೆ ಮಾತಾಡ್ತಾ ಇದೆಯಾ? ಅಲ್ಲ ಅಲ್ಲ, ಒಬ್ರಲ್ಲ ಅಂತ ಹೇಳ್ಬಿಟ್ಟು ಇಬ್ಬರು ಹೆಂಡತಿಗಳು ಕಟ್ಕೊಂಡೆ, ಪಕ್ಕದಾಗೆ ಸ್ಟೆಪ್ನಿ ಬೇರೆ, ನಿನ್ನ ಒಳ್ಳೆಯವನು ಅಂತ ಹೆಂಗೆ ಹೇಳಿದ್ನು? ಹಾಂ, ಮೂರು ಜನ ನಿನ್ನ ಯೋಗ್ಯತೆ ಕಷ್ಟ ಬೆಂಕಿ ಇಕ್ಕದ. ಹೌದು, ಕಟ್ಕೊಂಡಿರೋರು ಎಷ್ಟು ಜನ, ಇಟ್ಕೊಂಡಿರೋರು ಎಷ್ಟು ಜನ? ಏಯ್ ಏಕೆ ತಲೆಗೆ ತಿರುಗ್ತಾ ಐತೆ ಏನು? ಏನು ಮಾತಾಡ್ತಾ ಇದೀಯ ನೀನು? ಇರು ಇರು ಬಂದೆ. ಇಂದ ತಾಳಿ, ಇಂದ ಇಟ್ಕೋ ಕೈಯಾಗೆ. ಯಾಕೆ ಸುಮ್ಮನೆ ಪಾಪ ಕಂಡೋರ ಮಕ್ಕಳನ್ನ ಅಯ್ಯೋ ಅಂತೀಯ? ಮದುವೆ ಮಾಡ್ಕೊಂಡು ಕರ್ಕೊಂಬಂದ್ಬಿಡೋಕು. ಹೆಂಗೋ ಮಾವನು ನಿನ್ನನ್ನು ಥೂ ಅಂತ ಉಗಿದು ಒಂದು ಮಡ್ಕಾಗ ಹಾಕೋನೆ. ನೀನು ಕೆಲ್ಸಕ್ಕೆ ಬರ್ದು ನನ್ನ ಮಗನು, ಬರೀ ಹೆಂಗ್ಸ್ರ ಹತ್ರ ಕೆಲ್ಸಕ್ಕೆ ಬರೋದು ನೀನು, ನಿನ್ನ ಯೋಗ್ಯತೆನೇ ಇಷ್ಟು ಅಂತ ಥೂ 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 ಅಂತ ಉಗಿದು ಹೆಂಗೋ ಪಕ್ಕಕ್ಕೆ ಇಕ್ಕವನೆ. ನಿನ್ನನ್ನು ಕೇಳೋದೇ ಇಲ್ಲ, ನೀನು ಏನಾದರೂ ಮಾಡ್ಕೊ, ಸಾಯನ ಸಾಯ್ಕೋ, ಇಲ್ಲ ಯಾವಳನ್ನ ಕರ್ಕೊಂಡೋನ ಓಡೋಗು, ನೀನೇನು ಮಾಡ್ತಾ ಇದೀಯಪ್ಪ ಅಂತ ನಿನ್ನ ಕ್ಯಾರ್ ಕೂಡ ಮಾಡಲ್ಲ ಮಾವನು. ಚಪ್ಪಲಿ ಒಳಗೆ 12 ಹಾಕಿ ಮಡ್ಕಾಗ ಬಿಟ್ಟವ್ ನಿನ್ನನ್ನು. ಚಪ್ಪಲಿ ಎಲ್ಲಿ ಬಿಡ್ತಾರಳೋ ಅಲ್ಲಿ ಬಿಟ್ಟವ್ ನಿನ್ನನ್ನು. ನೀನೇನು ಮಾಡಿದ್ರು ಕ್ಯಾರ್ ಮಾಡಲ್ಲ. ತಗೋ ಈ ತಾಳಿ, ತಗೊಂಡೋಗಿ ಕಟ್ಬಿಟ್ಟು ಅವಳನ್ನು ಕರ್ಕೊಂಬ, ಕರ್ಕೊಂಬಂದು ಈ ಮನೆಗೆ ಇಕ್ಕು. ಯಾಕೋ ಮನೆಗೆ ಕೆಲಸ ಜಾಸ್ತಿ, ತೋಟ ಮನೆ ಎಲ್ಲ ಕೆಲಸ ಮಾಡ್ಕೊಂಡು ಆರಾಮಾಗಿರ್ತಾಳೆ. ಲೈ, ಯಾವಳನ್ನೋ ಕರ್ಕೊಂಬಂದು ಮನೆಗೆ ಇಕ್ಕಂತ ಕರ್ಮ ನನಗೇನೆ ಬಂತು? ಇನ್ನೇನಕ್ಕೂ 14 ಮಿನಿಟ್ ಕುದ್ದೋನೆ, ಅವಳನ್ನ ಹಾಕೊಂಡು ಪೇಟೆ ಕೊಟ್ಟ ತಿರುಗ್ತಾ ಇದೆಯಲ್ಲ, ಏನಕ್ಕೆ ಏನಕ್ಕೆ ಕೇಳು? ಮಾನವಾಗಿ ನಾನು ಹೇಳ್ದಷ್ಟು ಕೇಳು. ಅವಳನ್ನ ಮದುವೆ ಮಾಡ್ಕೊಂಬಂದು ಮನೆಗೆ ಇಕ್ಕು. ನಿನ್ನನ್ನು ಯಾರು ಕೇಳೋರಿಲ್ಲ, ಕೇಳೋರಿಲ್ಲ ನಿನ್ನನ್ನು. ನಿನ್ನ ಕಿತ್ತೋದಿ ಹೋಗ್ತೆ ಹಿಂಗೆ ಅಂತ ಗೊತ್ತಿದ್ರೆ ಮುಂಚೆನೆ ಎಡ್ಕಾಲ್ ಎಡ್ಕಾಲಾಗಿ ಒದ್ದೆ ನಿನ್ನ ಪಕ್ಕಕ್ಕೆ ಇಕ್ತಾ ಇದ್ದೆ. ಇವತ್ತು ನಿನ್ನಿಂದ ನನಗೆ ಮಾನ ಮರ್ಯಾದಿಲ್ಲ.
ನನ್ನ ಮದುವೆ ಆಗಿ 2 ವರ್ಷದಿಂದ 3 ವರ್ಷ ಆಯಿತು. ಇವತ್ತಿಗೂ ನಮ್ಮ ಮಾವನು ನೀನು ಹೆಂಗಿದ್ಯಮ್ಮ, ಸತ್ತಿದ್ಯಮ್ಮ, ಬದುಕಿದ್ಯಮ್ಮ ಅಂತ ಕೇಳಿಲ್ಲ. ನೀನು ಅವಳನ್ನ ಮದುವೆ ಮಾಡ್ಕೊಂಬಂದ್ರು ಕೇಳಲ್ಲ.
ಲೈ, ಮಾಂಸ ತಿಂತಾರೆ ಅಂತ ಹೇಳ್ಬಿಟ್ಟು ಮೂಳೆಗಳನ್ನೆಲ್ಲ ಕತ್ಕಾಕಂತಾರ, ಕತ್ತಿ ಬಂಗಾರದು ಅಂತ ಕತ್ಕೊಯ್ಕಂತಾರ.
ಇನ್ನೇನಕ್ಕೋ ಲೋಪರ್ ಮಿಂಟು ಕುಡ್ದೋನೆ ಅವಳ ಹತ್ರ ಸವಾಸ ಇಟ್ಕೊಂಡಿರೋದು ನೀನು. ಏಯ್, ಏನಕ್ಕೋ ಅವಳ ಹತ್ರ ಸವಾಸ ಇಟ್ಕೊಂಡಿದ್ಯಾ? ಹಾಂ.
ನೋಡು, ನಾನು ಏನೇ ಮಾಡಿದ್ರು ನಮ್ಮ ಮನೆ ಗೇಟಿಂದ ಆಚೆನೇ ಬಿಟ್ಬಿಟ್ಟು ಬರ್ತೀನಿ, ಅದನ್ನ ಒಳಗೋರ್ಗೂ ಕರ್ಕೊಂಬರಲ್ಲ.
ಕರ್ಕೊಂಬಾ ಅಂತ ನಾನು ಹೇಳ್ತಾ ಇರೋದು, ಕರ್ಕೊಂಬಾ ಅಂತ ಹೇಳ್ತಾ ಇರೋದು. ನಿನ್ನ ಜಲಮುಖಷ್ಟು ಬೆಂಕಿ ಇಕ್ಕ. ಏನಕ್ಕೋ ನಿಮ್ಮಂಥವರೆಲ್ಲ ಭೂಮಿ ಮೇಲೆ ಭೂಮಿಗೆ ಭಾರವಾಗಿರೋದು. ಥೂ, ನಿನ್ನ ಮಕ್ಕಷ್ಟು ಬೆಂಕಿ ಇಕ್ಕ. ಮಾನವ ಮರ್ಯಾದೆ ಆಗಲ್ಲೇನು? ಎತ್ತು ತಾಯಿ ಕಣ್ಣು ಕಾಣಿಸಿದ್ಯಲ್ಲ ನೀನು. ಯಾವಳ ಸುಳ್ಳ ಜೊತೆಗೆ ಇಟ್ಕೊಂಡು ನಿಂದು ಒಂದು ಜನ್ಮ ನೀನು ಎಲ್ಲಾದ್ರೂ ಹೋಗಿ ಸಾಯೋ ಸಾಯೋ ಮುಂಡೆ ಮಗನೇ. ನೋಡು, ಸರೋಜಿ ಹಂಗಲ್ಲ, ನಾನು ಅರ್ಥ ಮಾಡ್ಕೊಂಬಿಡು. ಅವಳು ಬರೀ ಬಾಯಿ ಮಾತುಗಳೇ. ನಾನು ಏನು ಮಾಡ್ತೀನಿ ಗೊತ್ತಾ? ಊಟಕ್ಕೆ ವಿಷ ಹಾಕ್ತೀನಿ ನೀನು ತಿನ್ನೋ ಊಟಕ್ಕೆ. ನಿನ್ನಿಂದ ಆಗಬೇಕಾಗಿರೋದು ನನಗಿನ್ನೇನೂ ಇಲ್ಲ. ಹೆಂಗೂ ಒಳ್ಳೆ ಮನೆ ಸೇರ್ಕೊಂಡಿದ್ದೀನಿ. ಊಟಕ್ಕೆ ವಿಷ ಹಾಕಿ ನಿನ್ನ ಸಾಯಿಸ್ತೀನಿ. ನಾನು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಮಗುನ ಸಾವಿತ್ರಕ್ಕ ನೋಡ್ಕೊಂತಾವಳೆ. ಏನೋ ಮಾಡ್ತಾ ಇರೋದು ನೀನು? ಏನು ಮಾಡ್ತಾ ಇರೋದು? ಏಯ್, ಮಾತಾಡು, ಮಾತಾಡಲೇ. ಅವಳನ್ನ ಕರ್ಕೊಂಡು ಹೋಟ್ಲಾಗ ಹೋಗಿ ಕೂತ್ಕೊಂಡಿದ್ಯಾ? ಹಾಂ.
ನೋಡ್ಗೀತಾ, ಅವಳು ನಾನು ಚಿಕ್ಕಂದಿಂದ ಒಬ್ಬರನ್ನೊಬ್ಬರು ಇಷ್ಟಪಟ್ಟಿದ್ದೀರಿ ಆಯಿತಾ? ಅವಳಂದರೆ ನಂಗೆ ಇಷ್ಟ, ನಾನು ಆವತ್ತಿಂದ ಇಷ್ಟಪಟ್ಟಿದ್ದೀನಿ.
ಲೇ, ಆವತ್ತಿಂದ ಇಷ್ಟಪಟ್ಟಿದ್ರೆ ನನ್ನನ್ನು ಯಾಕೋ ಮದುವೆ ಮಾಡ್ಕೊಂಬಂದೆ? ಅವಳನ್ನೇ ಮದುವೆ ಆಗಬೇಕಾಗಿತ್ತು, ಅವಳನ್ನೇ ಮದುವೆ ಕರ್ಕೊಂಡ್ ಮನೆಗೆ ಇಕ್ಕೊಬೇಕಾಗಿತ್ತು. ನನ್ನನ್ನು ಯಾಕೋ ಕರ್ಕೊಂಬಂದಿಕ್ಕಂಡೆ? ಹಾಂ, ನಿಂತ್ಕೋ, ಮಾನವಾಗಿ ನಿಂತ್ಕೊಂಡೋ ಸರಿ, ಇಲ್ಲ ಅಂತಂದ್ರೆ ಇವತ್ತು ನಿಂಗೆ ಒಂದು ಕೈಯೋ ಕಾಲ ಮುರಿಯೋದಂತೂ ಗ್ಯಾರಂಟಿ.
ನನ್ನ ಕೈ ಕಾಲು ಮುರಿಯೋಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಾ ನೀನು?
ಲೇ, ನನ್ನ ಹತ್ರ ಚಾಲೆಂಜ್ ಮಾಡಬೇಡ ನೀನು. ಈ ಬಂಗಾರಮ್ಮನ ಮಗಳ ಗೀತಾ ಹತ್ರ ಏನು ಮಾಡ್ತೀನಿ ಅಂದರೆ ನೋಡ್ತಾ ಇರೋ. ನಾನು ಹೇಳ್ದಂಗೆ ಕೇಳ್ದೋ ಸರಿ, ಇಲ್ಲ ಅಂತಂದರೆ ನೋಡು, ನಿನ್ನ ಕೈಗೆ ನಿನ್ನ ಮಗನೂ ಸಿಕ್ಕಲ್ಲ, ನಾನು ಸಿಕ್ಕಲ್ಲ. ಅವಳು ಬೇಕು ತಾನೇ ನಿಂಕ? ಇಂದ ತಾಳಿ ಎತ್ಕೊಂಡು, ತಾಳಿ ಎತ್ಕೊಂಡೋಗಿ ಕಟ್ಕೊಂಡು ಅವಳನ್ನ ಕರ್ಕೊಂಬ. ಕಟ್ಕೊಂಡು ಕರ್ಕೊಂಬಂದು ಇಲ್ಲ ಸರಿ, ನಾನು ಅವಳ ಮನೆ ಬಾಗಿಲಿಗೆ ಹೋಗಿ ಅವಳನ್ನ ಮನೆಗೆ ಕರ್ಕೊಂಬರ್ತೀನಿ. ಕದ್ದು ಮುಚ್ಚಿ ಅಲ್ಲಿ ಇಲ್ಲಿ ಓಡಾಡೋದು ಏನಕ್ಕೆ? ನಾನು ಹೆಂಗೂ ಬಾಣಂತಿ, ಸರೋಜಕ್ಕನ ಕದ್ದು ನೀನು ಕಂಡ್ರೆ ಆಗೋದೇ ಇಲ್ಲ. ಅವಳನ್ನೇ ಕರ್ಕೊಂಬಂದು ಮನೆಗೆ ರೂಮಾಗಿ ಇಕ್ಕೊಂಬಿಡು. ಹ್ಞೂ, ಎರಡರಾಗ ಒಂದು ಕೆಲಸ ಮಾಡಿಲ್ಲ. ನಾನು ಅವಳ ಮನೆ ಹತ್ರಕ್ಕೆ ಹೋಗ್ಲಾ, ಇಲ್ಲ ತಾಳಿ ಎತ್ಕೊಂಡು ನೀನು ಅವಳ ಮನೆ ಹತ್ರಕ್ಕೆ ಹೋಗ್ತೀಯಾ?
ಗೀತಾ, ತಮಾಷೆ ಮಾಡಬೇಡ, ಸುಮ್ಮನೆ ಇರ್ತೀಯಾ? ಸುಮ್ಮನೆ ಇರ್ತೀಯಾ? ಏನು ಕತ್ತಿ ಬಂಗಾರದ್ದು ಅಂತ ಏನು ಕತ್ಕೊಯ್ಕೊಳಕತ್ತೈತಾ?
ಮತ್ತಿನ್ನೇನಕ್ಕೆ ಅವಳ ನಿಂದೆ ಯಾಕಂತ ತಿರ್ಗ್ತಾ ಇದೆಯಾ?
ಏಯ್, ಅವಳೇನು ಸಂಸಾರಸ್ತ್ರೀನ್ಸ ಮದುವೆ ಆಗಿ ಕರ್ಕೊಂಬರಕ್ಕೆ? ಹಾಂ, ಅವಳೊಬ್ಳು ಬೀದಿ ಬಸವಿ ಇದ್ದಂಗೆ. ಅವಳನ್ನ ಯಾರ ಇಷ್ಟಪಡ್ತಾರೆ? ಇಷ್ಟಪಟ್ಟರು ತಕ್ಷಣಕ್ಕಷ್ಟೇ. ಅವಳನ್ನ ಕರ್ಕೊಂಡ್ ಮನೆಗೆ ಕಣಕತ್ತೈತಾ? ಅವಳು ಹೋಗ್ತೇನೋ ಅವಳ ಅಮ್ಮನ ಹೋಗ್ತೇನೋ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅವ್ರೇನು ಸಂಸಾರಸ್ತ್ರ? ಬೀದಿಗಳಾಗಿರೋರು ಅವರು.
ಗೊತ್ತು ತಾನೆ? ಗೊತ್ತು ತಾನೆ?
ಶಾಬಾಷ್ ದೊಡ್ಡೋನೆ, ಒಳ್ಳೆ ಮಾತು ಮಾತಾಡ್ದೆ.
ಸುನಂದಿ, ನೀನು ಇಲ್ಲಿ?
ಎಂಥ ಮೋಸಗಾರನು ದೊಡ್ಡನೆ. ಹಾಂ, ನಾವು ಬೀದಿ ಬಸ್ವಿಗ್ಲಾ? ನಾವು ಬೀದಿಯಾಗ ಸಂಸಾರ ಮಾಡ್ತಾ ಇದ್ರಾ? ಹಾಂ, ಎಂತೆಂಥ ಮಾತು ಮಾತಾಡ್ತಾ ಇದೀಯಾ? ನನಗೆ ಬುದ್ಧಿ ಬಂದ ಕಾಲದಿಂದ ನಿನ್ನನ್ನು ಎಷ್ಟು ಇಷ್ಟಪಟ್ಟಿದ್ನಿ ದೊಡ್ಡನೆ. ಇದೇನಾ ಕೊಟ್ಟಿದ್ದು ಬಿರ್ದು ನೀನು ನನಗೆ ಬೀದಿ ಬಸ್ವಿ ಅಂತ? ಹಾಂ,
ಹಂಗಲ್ಲ ಸುನಂದಿ.
ಹಂಗಲ್ಲ ಹಿಂಗಲ್ಲ ಅಂತಂದ್ರೆ ನನ್ನ ಕೈಯಾಗೆ ತಾಳಿ ಐತಲ್ಲ, ಕಟ್ಟು. ಏ ಬಾಮ್ಮ ಮುಂದಕ್ಕೆ, ಸುನಂದಮ್ಮ ಬಾ ಮುಂದಕ್ಕೆ, ಬಾ ಬಾ ಮುಂದಕ್ಕೆ. ಕಟ್ಟು ತಾಳಿ, ಕಟ್ಟು ದೊಡ್ಡನೆ, ಕಟ್ಟು ಕಟ್ಟು ತಾಳಿ. ಯಾಕು ಹಂಗೆ ನಿಂತ್ಕೊಂಡಿದ್ಯಾ? ಹಾಂ,
ಅಲ್ಲ ಸುನಂದಿ, ನಿನಗೆ ತಾಳಿ ಕಟ್ಟಕತ್ತೈತೆ ನಾನು?
ಮತ್ತೆ ಇವಾಗ ಹಂಗಲ್ಲ ಸುನಂದಿ ಅಂತಂದೆ, ಕಟ್ಟು ತಾಳಿನ. ಇಂದ ತಗೋ.
ನಿನ್ನ ಮದುವೆ ಆಗಕತ್ತೈತೆ ಸುನಂದಿ ನಾನು?
ಅಲ್ಲ, ನನ್ನನ್ನು ಮದುವೆ ಆಗಕತ್ತೈತಾ? ತಕ್ಷಣಕ್ಕೆ ಉಪಯೋಗಿಸ್ಕೊಳಕಷ್ಟೇ. ಹ್ಞೂ, ನನ್ನನ್ನು ಮದುವೆ ಮಾಡ್ಕೊಂತೀಯ ನೀನು? ಮದುವೆ ಮಾಡ್ಕೊಂತೀಯ? ಹಾಂ, ಇಂಥ ಮೋಸಗಾರನ ನಾನು ಇಷ್ಟಿಂದ ನಂಬಿದ್ದಿದ್ದು. ನಿನ್ನ ಮನ್ಸೊಳಗೆ ನನ್ನ ಬಗ್ಗೆ ಇಷ್ಟು ಕೆಟ್ಟ ಆಲೋಚನೆ ಐತೆ ಅಂತ ನಾನು ಕನ್ಸಾಗೂ ಅನ್ಕೊಂಡಿರಲಿಲ್ಲ. ಎಷ್ಟೊಂದು ಆಸೆ ಇಟ್ಕೊಂಡಿದ್ನು ನಿನ್ನ ಮೇಲೆ. ನೀನು ಇಂಥ ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಸುನಂದಿ, ನೀನು ಬೇಜಾರು ಮಾಡ್ಕೊಂಬೇಡ ಸುನಂದಿ.
ನಾನು ಬೇಜಾರು ಮಾಡ್ಕೊಳಲ್ಲ. ತಾಳಿ ಕಟ್ಟು, ಕಟ್ಟು ತಾಳಿ. ಇವಾಗ ನಾನು ಒಳ್ಳೆ ತಾಳಿ ನಿನ್ ಕಣ್ಕ. ಕಟ್ಟು ತಾಳಿ. ಯಾಕೆ ಹಿಂದೆ ಮುಂದೆ ನೋಡ್ತಾ ಇದೀಯಾ? ಕಟ್ಟು ತಾಳಿನ.
ತಾಳಿ ಕಟ್ಟಕತ್ತೈತೆ ಸುನಂದಿ, ನಮ್ಮ ಅಪ್ಪನ ಸುಮ್ಮನೆ ಇರ್ತಾನಾ?
ನೋಡ ದೊಡ್ಡನೆ, ನಿನಗೆ ನಾನಂದ್ರೆ ಇಷ್ಟ ಇಲ್ಲ. ಇಷ್ಟ ಇದ್ದಿದ್ರೆ ಅವತ್ತೇ ಮದುವೆ ಆಗ್ತೈತೆ, ಸಾರ್ವಜನಿಕ ಮದುವೆ ಆಗೋಕೆ ಮುಂಚೆನೇ. ನಮ್ಮ ಅಪ್ಪನು ನಮ್ಮಮ್ಮನು ಬಲವಂತವಾಗಿ ನನ್ನನ್ನು ಮದುವೆ ಮಾಡಿಬಿಟ್ರು ಅನ್ನೋದೊಂದು ನೆಪ ಇಟ್ಕೊಂಡೆ. ನಿನಗೆ ಇಷ್ಟ ಇರಲಿಲ್ಲ. ಅಲ್ಲ, ನಿನ್ನ ಮನ್ಸೊಳಗೆ ನಮ್ಮ ಬಗ್ಗೆ ಎಷ್ಟೆಲ್ಲ ಕೆಟ್ಟ ಆಲೋಚನೆ ಐತೆ. ಹಾಂ, ಥು, ನಿನ್ನ ಮುಖ ನೋಡಕ್ಕೂ ನಂಗೆ ಅಸಹ್ಯ.
ಸುನಂದಿ, ನೀನು ಬೇಜಾರು ಮಾಡ್ಕೊಂಬೇಡ ಸುನಂದಿ. ಯಾರ್ಯಾರ ಮಾತುಗಳು ಕೇಳಿ.
ಬೇಜಾರು ಮಾಡ್ಕೊಳ್ಳೋದು ಬೇಡ ತಾನೆ. ಕಟ್ಟು ತಾಳಿ, ಕಟ್ಟೋ ತಾಳಿ, ಕಟ್ಟು ತಾಳಿ.
ಅದು ಹೆಂಗಾತೈತೆ ಸುನಂದಿ? ನಿಂಗೆ ತಾಳಿ ಕಟ್ಟಕ್ಕೆ ಹೆಂಗಾತೈತೆ?
ನೋಡ್ದೇನಮ್ಮ ನೀನು ಹೋಗ್ತೆ, ನಿನಗೆ ಯಾವ ಸ್ಥಾನ ಕೊಟ್ಟವನಂತ. ಇಂಥವನ ಜೊತೆಗೆ ನೀನು ಊರೂರು ಬೀದಿ ಬೀದಿ ಹೊಲ ತೋಟ ಮನೆ ಅಂತ ಸುತ್ತಾ ಇದೆಯಾ? ಜನಗಳ ಹತ್ರ ಚೀತು ಅಂತ ಉಗಿಸ್ಕೊಂತ ಇದೆಯಾ? ಇವನಿಂದ ಏನು ಲಾಭ ನಿನ್ಗ? ಏನಮ್ಮ ಲಾಭ? ಹಾಂ, ಮದುವೆ ಮಾಡ್ಕೊಳ್ಳೋಣಾಗಿದ್ರೆ ಯಾವತ್ತೋ ಮದುವೆ ಮಾಡ್ಕೊಂತ ಇದ್ನು ನಿನ್ನೆ. ಇಂಥವನ್ನ ನಂಬ್ಕೊಂಡು ನೀನು ಪಿಕ್ಚರ್ಗಳ್ಕ ಹೋಟ್ಲುಗಳ್ಕ ತಿರುಗ್ತಾ ಇದೆಯಲ್ಲ, ಸರಿನಾ?
ಇಂಥವನು ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಇವನು ಮನ್ಸಾಗ ಇಷ್ಟ ಕೆಟ್ಟ ಉದ್ದೇಶ ಅದೇ ಅಂತ ನಾನು ಅನ್ಕೊಂಡಿರಲಿಲ್ಲ. ಆಯಿತು, ನನ್ನ ಜೀವನ ಪರ್ಯಂತ ಯಾರನ್ನು ಎಲ್ಲಿಕ್ಬೇಕು ಅಲ್ಲಿಕ್ತೀನಿ.
ಸುನಂದಿ, ನನ್ನ ಮಾತು ಕೇಳಿ ಸುನಂದಿ.
ನೋಡ, ಕೈಯಾಗ ಹೆಂಗೂ ತಾಳಿ ಐತೆ, ಕಟ್ಟು. ನಿನ್ನ ಮಾತು ನಾನು ಕೇಳ್ತೀನಿ.
ಅಲ್ಲ, ನಿನಗೆ ತಾಳಿ ಕಟ್ಟಿದ್ರೆ ನಮ್ಮ ಅಪ್ಪನ ಸುಮ್ಮನೆ ಬಿಡ್ತಾನ?
ಏಕೆ?
ಯಾಕೆ ನಿನ್ನ ಎರಡನೇ ಹೆಂಡತಿ ತಾಳಿ ಕಟ್ಟಿಲ್ಲ? ಅವಾಗ ಏನು ಮಾಡಿದ್ನು ನಿಮ್ಮಪ್ಪನ? ಹಾ, ನೋಡ ದೊಡ್ಡನೆ, ನಿನ್ನ ನಕಲಿ ಮಾತಕ್ಕೆಲ್ಲ ಕರ್ಗೋಳ್ ನಾನಲ್ಲ. ಮುಗೀತು. ಇನ್ನೊಂದ್ಸತಿ ಏನಾದರೂ ನನ್ನನ್ನು ಮಾತಾಡ್ಸಕ್ ಬಂದಿದಿ ಅಂತಂದ್ರೆ ಚೆನ್ನಾಗಿರಲ್ಲ. ಬಂದ್ರು ಕೈಯಾಗ ತಾಳಿ ಇರಬೇಕು.
ಇದು ಎಂಥ ಕೆಲಸ ಮಾಡಿಬಿಟ್ಟೆ ಗೀತಾ?
ಲೇಯ್, ಪಾರ್ಕೆ ತಗೊಂಬಂದು ಪಟ ಪಟ ಅಂತ ಬಾಚ್ಬಿಡ್ತೀನಿ. ಕಿತ್ತೋದ್ ಮಕ್ಕತ್ ಬೆಂಕಿತ್ತು. ಎಂಥ ಕೆಲಸ ಮಾಡಿದ್ನು? ಎಂಥ ಕೆಲಸ ಮಾಡಿದ್ದೀನಿ ನಾನು?
ಅಲ್ಲ, ಸುನಂದಿನ ಏನೋ ನಮಸ್ಕೊಂಡು ಇಕ್ಕೊಂಡಿದ್ದೆ. ಹ್ಞೂ, ತಗೊಂಡೋಗಿ ನೀನು ಅವಳು ಅವಳೇ ಅಂತ ಹೇಳ್ದಿರ ಏನೇನೋ ಮಾತಾಡ್ಸ್ಬಿಟ್ಟಲ್ಲ.
ಏಯ್, ನಾನು ಮುಂದೆ ಏನೇನು ಮಾತಾಡ್ತಾ ಇದೀಯ ನೀನು? ಏನೇನೋ ಮಾತಾಡ್ತಾ ಇದೀಯಾ? ಈ ತಾಳಿ ಹಂಗೆ ಇಟ್ಟಿರ್ತೀನಿ, ಆಯ್ತಾ? ಅವಳಿಗೆ ಅದು ಯಾವಾಗ ಕಟ್ಟಿ ಕರ್ಕೊಂಬತ್ತೀಯೋ ಕರ್ಕೊಂಬ.
ಅವಳಿಗೆ ತಾಳಿ ಕಟ್ಟಕತ್ತದ?
ಮುಂದುವರಿಯುವುದು.